ಸಮಸ್ತ ಜನತೆಗೂ ಭಕ್ತ ಕನಕದಾಸ ಅವರ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ, ತಾಲೂಕಾ ಆಡಳಿತದ ವತಿಯಿಂದ ಈ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು ಹಾಗೂ ಮಾಜಿ ಶಾಸಕರುಗಳು ಈ ವೇದಿಕೆ ಮೇಲೆ ಆಸೀನರಿದ್ದಾರೆ. ಜೊತೆಗೆ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತೆ ಸಮಾಜದ ಎಲ್ಲ ಹಿರಿಯರು ಮತ್ತು ಪತ್ರಿಕಾ ಬಳಗದವರು ಉಪಸ್ಥಿತರಿದ್ದೀರಿ. ಈ ಒಂದು ಸಮಾರಂಭವನ್ನ ಉದ್ದೇಶಿಸಿ, ಜಯಂತ್ಯೋತ್ಸವವನ್ನು ಉದ್ದೇಶಿಸಿ ಆ, ಮಾನ್ಯ ಮಾಜಿ ಶಾಸಕರು ಕುಲಕರ್ಣಿ ಸರ್ ಅವರು ಒಂದೆರಡು ಮಾತು.
ಮೂವತ್ತೆಂಟನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ತಾಲೂಕು ಆಡಳಿತ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಷಯಗಳನ್ನು ಕನಕದಾಸರ ಬಗ್ಗೆ ಹೇಳಿದರು. ಆದರೂ ಕೂಡ ಕನಕದಾಸರು ಹೆಂಗಂದ್ರೆ ಅವರು ರಾಜರಾಗಿ ಮೆರಿಬೇಕಾಗಿತ್ತು. ಆದರೂ ಕೂಡ ಏನೋ ಒಂದು ವೈರಾಗ್ಯ ಹುಟ್ಟಿ ಜನರ ಉದ್ಧಾರಕ್ಕಾಗಿ ಆಧ್ಯಾತ್ಮದ ಕಡೆ ಒಲವು ತೋರಿಸಿ, ಅವತ್ತಿನ ದಿನಮಾನದಲ್ಲಿ ಜಾತೀಯತೆ ಭಾಳ ಇತ್ತು. ಕುಲ ಕುಲ ಎಂದು ಹೊಡೆದಾಡಿದರೆ ನಿಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರ ಅಂಥೇಳಿ ಇವತ್ತಿನವರೆಗೂ ಜೀವಂತ ಇರುವಂಥ ವಿಷಯವನ್ನು ಹದಿನಾರನೇ ಶತಮಾನದಲ್ಲಿ ಅವರು ಆ ಕೀರ್ತನೆ ಮುಖಾಂತರ ಜನರಿಗೆ ತಿಳುವಳಿಕೆಯನ್ನು ಮೂಡಿಸಿದರು. ಇನ್ನೂ ಶಾಸಕರು ಮಾತಾಡೋರು ವೇಳೆಯ ಅಭಾವ. ಒಂದು ವಿನಂತಿ ಮಾಡ್ಕೋತೀನಿ. ಈಗ ಅವರು ಮಾಜಿ ಶಾಸಕರು ಅದಾರು, ಎಲ್ಲ ಸಮುದಾಯ ಜಮಖಂಡಿ ತಾಲೂಕು ಎಲ್ಲ ಸಮಾಜದ ಮುಖಂಡರದಾರು. ತಮ್ಮಲ್ಲಿ ಸಮಾಜ ಪರವಾಗಿ ವಿನಂತಿ ಮಾಡ್ಕೋತೇನಂದ್ರೆ ಕನಕದಾಸ ಸರ್ಕಲ್ ಮಾಡ್ಬೇಕಾಗೈತಿ. ನಾ ನೀವಾಗ ಈಗಾಗಲೇ ಹೇಳಿರಿ, ನೀವು ಎಲ್ಲರೂ ಸಹಕಾರ ಕೊಡ್ರಿ. ನಾವು ಒಂದು ತಿಂಗಳನ್ಯಾಗ ಮೀಟಿಂಗ್ ಕರಿತೀವಿ, ಸಮಾಜದಿಂದ ಅದೊಂದು ತೀರ್ಮಾನ ಮಾಡಿ ಸ್ಟ್ಯಾಚ್ಯೂ ಮುಂದಿನ ನಿರ್ಮಾಣದಲ್ಲಿ ಸ್ಟ್ಯಾಚ್ಯೂ ಆಗಬೇಕು. ಅದೇ ತಮ್ದೆಲ್ಲರೂ ಸಹಕಾರ ಬೇಕಾಗ್ತದೆ. ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ.
ಎಲ್ಲರಿಗೂ ನಮಸ್ಕಾರ ಹೇಳಿ, ಈ ಒಂದು ದೊಡ್ಡ ಸಮಾಜದ ಮುತ್ಸದ್ದಿ ಮತ್ತು ರಾಜಕಾರಣಿ ಆದಂತಹ ಮತ್ತು ಇಡೀ ಅಖಂಡ ಬಿಜಾಪುರ ಜಿಲ್ಲೆ ಅಂದರೆ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಗೆ ಬಹಳಷ್ಟು ಅಪಾರ ಕೊಡುಗೆಯನ್ನು ಕೊಟ್ಟಂತಹ ನಮ್ಮ ಎಚ್ ವೈ ಮೇಟಿಯವರು, ಹುಲ್ಲಪ್ಪ ಮೇಟಿಯವರು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅದಕ್ಕೆ ನಾವೆಲ್ಲರೂ ಈಗಾಗಲೇ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ಬಂದಿದ್ದಾಗಿದೆ. ಇವತ್ತು ಈ ಮೊದಲನೇ ಸಭೆ ಆಗಿದ್ದರಿಂದ ಮತ್ತು ಇದು ವಿಶೇಷವಾದ ದಿನ, ಶ್ರೀ ಭಕ್ತ ಕನಕದಾಸದ ಜಯಂತ್ಯೋತ್ಸವ. ಅದಕ್ಕೆ ಇಲ್ಲಿ ಅವರ ಒಂದು ಚಿರಶಾಂತಿಗಾಗಿ, ಅವರ ಆತ್ಮಕ್ಕೆ ಚಿರಶಾಂತಿ ಎಂದು ನಾವೆಲ್ಲರೂ ಒಂದು ನಿಮಿಷ ಮೌನವನ್ನು ತಾಳೋಣ.
ಇಲ್ಲಿ ಆಚರಣೆ ಮಾಡಬೇಕಂತೆಲ್ಲ ಮನುಷ್ಯನಾಗಿದ್ದರೂ ಕೂಡ ಮೊನ್ನೆ ತಾನೇ ನಮ್ಮೆಲ್ಲ ಹಿರಿಯರು, ಸಮಾಜದ ಹಿರಿಯರು, ಶಾಸಕರು, ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ಬಾಗಲಕೋಟೆ ಶಾಸಕರ ಸನ್ಮಾನ್ಯ ಮೇಟಿಯವರು ನಮ್ಮನ್ನು ಬಿಟ್ಟು ಅಗಲಿದಂಥ ಒಂದು ಶೋಕ ವಾತಾವರಣ ಇರುವುದರಿಂದ
ಅದಕ್ಕೆ ನೋವನ್ನು ಹತ್ತಿಸ್ಬಿಡ್ರಿ.
ಮೊಟಕುಗೊಳಿಸಿ ಅತ್ಯಂತ ಸರಳ ಸಮಾರಂಭ ಅಂತ ಮಾಡಿ ಇಲ್ಲಿ ಕನಕ ಜಯಂತಿ ಆಚರಣೆ ಮಾಡಬೇಕಂತ ನಮ್ಮೆಲ್ಲ ಸ್ನೇಹಿತರು ಕಂದಾಯ ಇಲಾಖೆಯ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಕನಕದಾಸರು ಅಂತಂದರೆ ಬಹುಶಃ ಕೇವಲ ಕರ್ನಾಟಕ ಅಲ್ಲ, ದಕ್ಷಿಣ ಭಾರತ ಮಾತ್ರ ಅಲ್ಲ, ಇಡೀ ದೇಶ ತುಂಬ ಕನಕದಾಸರ ಬಗ್ಗೆ ಅವರು ಸೃಷ್ಟಿಸಿದಂಥ ವಚನಗಳು, ಅವರು ಹಾಕಿದಂಥ ಮಾರ್ಗ, ಅವರು ನಡೆದುಕೊಂಡಂಥ ರೀತಿ, ಅವರ ಜೀವನವೇ ನಮಗೆಲ್ಲ ಆದರ್ಶ. ಅತ್ಯಂತ ಸರಳ ರೀತಿಯಿಂದ ಜೀವನ ನಡೆಸಿ ಮನುಷ್ಯನಿಗೆ ಬರುವಂಥ ಕಷ್ಟ, ದುಃಖ ಇವುಗಳನ್ನು ಹೆಂಗೆ ನಿಭಾಯಿಸ್ಕೊಂಡು ನಾವು ಜೀವನ ಮಾಡಬೇಕು, ಮಾನವ ಜನ್ಮ ಅಂತ ಎಷ್ಟು ಮಹತ್ವದ್ದು ಅಂತೇಳಿ ತಮ್ಮ ಜೀವನವನ್ನೇ ಒಂದು ಆದರ್ಶ ಇಟ್ಟುಕೊಂಡು ದೇಶದ ತುಂಬ ಪ್ರವಾಸ ಮಾಡಿ ಕೈಯಲ್ಲಿ ಒಂದು ತಂಬೂರಿ ಮೀಟ್ತಾ ವಚನಗಳನ್ನು ಸೃಷ್ಟಿ ಮಾಡಿ ಅನೇಕ ಬದುಕುವ ದಾರಿ ಬದುಕುವ ದಾರಿಯನ್ನು ತೋರಿಸಿದಂಥ ಶ್ರೀ ಸಂತ ಶ್ರೇಷ್ಠ ಯಾರಾದರೂ ಇದ್ದರೆ ಅವರು ಕನಕದಾಸರು ಅಂತ ಇವತ್ತು ನಾವು ಹೆಮ್ಮೆ ಪಡ್ತೀವಿ. ಅವರ ಭಕ್ತಿ, ಅವರ ದೈವಿ ಭಕ್ತಿ ಅಂಥದ್ದಿತ್ತು ಅಂತಂದ್ರೆ ಶ್ರೀಕೃಷ್ಣ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ತಗೋಬೇಕಂತ ಉಡುಪಿಗೆ ಹೋದಾಗ ಅಲ್ಲಿ ಸ್ವಲ್ಪ ಜಾತಿ ವ್ಯವಸ್ಥೆ ಹಿಂದೆ ಮುಂದೆ ಮೇಲೆ ಕೆಳಗೆ.
ಈಗ ತೋರಿ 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 ಸರ್.
ಮಂಗಳಾರತಿ ಐತ್ರಿ ಸರ್ ಇನ್ನೊಂದು. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ.
ಭಕ್ತ ಕನಕದಾಸ್ ಮಹಾರಾಜ್ ಕಿ.
ಕನಕದಾಸ್ ಮಹಾರಾಜ್ ಕಿ.
ಸಮಾರಂಭದಲ್ಲಿ ಭಾಗಿಯಾಗಿದ್ದೀವಿ. ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಈ ಕ್ಷೇತ್ರ ಕನಕದಾಸರ ಒಂದು ಜಯಂತಿಯ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೀನಿ. ಬಹಳಷ್ಟು ವಿಚಾರಗಳನ್ನು ಈಗಾಗಲೇ ಕುಲಕರ್ಣಿಯವರು ತಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಈ ದಾಸ್ ಪರಂಪರೆಯೊಳಗ ಅತ್ಯಂತ ಶ್ರೇಷ್ಠ ದಾಸರು ಯಾರಾಗಿದ್ರಪ್ಪ ಅಂತಂದ್ರೆ ನಮ್ಮ ಭಕ್ತ ಕನಕದಾಸರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹದಿನಾರನೇ ಶತಮಾನದಲ್ಲಿ ಕೀರ್ತನೆಗಳ ಮುಖಾಂತರ, ಕವಿತೆಗಳ ಮುಖಾಂತರ ಆ, ಸಾಕಷ್ಟು ಆ, ಈ ಸಮಾಜದಲ್ಲಿ ಒಂದು ಸಮಾನತೆ ಮತ್ತು ಮಾನವೀಯ ಮೌಲ್ಯಗಳನ್ನ ಆ, ಕೊಡುವಂಥ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ ಸಂತ ಯಾರಾದರೂ ಆಗಿದ್ರೆ ಅದು ಭಕ್ತ ಕನಕದಾಸರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಅವರ ಹುಟ್ಟುಹಬ್ಬನ ಆಚರಣೆ ಮಾಡುವುದಷ್ಟೇ ಅಲ್ಲದೆ ಅವರು ಕೊಟ್ಟಿರ್ತಕ್ಕಂಥ ಅನೇಕ ಸಂದೇಶಗಳನ್ನು ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗಿದ್ದೆ ಆದರೆ ನಾವು ಕೂಡ ನಮ್ಮ ಜೀವನ ಪಾವನ ಮಾಡಲಿಕ್ಕೆ ಸಾಧ್ಯದ ಮತ್ತು ನಿಜವಾದ ಅವರ ಹುಟ್ಟುಹಬ್ಬಕ್ಕೊಂದು ಗೌರವವನ್ನು ಸಲ್ಲಿಸಿದಂಗೆ ಆಗ್ತೈತಿ ಅಂತಕ್ಕಂಥ ಒಂದು ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಆ, ಕುಲಕರ್ಣಿ ಅವರು ಹೇಳಿದಂಗೆ ಅವರು ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರು ಮತ್ತು ವಿಷ್ಣುನು ಕೂಡ ಅವರ ಪರಮ ಭಕ್- ಭಕ್- ಭಕ್ತರಾಗಿದ್ದರು. ಈ ರೀತಿ ಸೈನ್ಯದಲ್ಲಿದ್ದರೂ ಕೂಡ ಆಧ್ಯಾತ್ಮದ ಚಿಂತನೆಯಲ್ಲಿ ತಮ್ಮದೇ ತಾವು ತೊಡಗಿಸ್ಕೊಂಡು ಅಧ್ಯಾತ್ಮದಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿಕೊಂಡು ಅಪಾರ ಜ್ಞಾನವನ್ನು ಸಂಪಾದನೆ ಮಾಡಿ ಅನೇಕ ಕೀರ್ತನೆಗಳು ಕೀರ್ತನೆಗಳನ್ನ ಕೀರ್ತನೆಗಳನ್ನು ಕೊಡೋದ್ರ ಮುಖಾಂತರ ಸಮಾಜ ಸುಧಾರಣೆಯಲ್ಲಿ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿಯ, ಮಹಾನ್ ವ್ಯಕ್ತಿಯ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಭಕ್ತ ಕನಕದಾಸರ ಜಯಂತಿಯನ್ನು ನಾವೆಲ್ಲರೂ ಕೂಡ ಬಹಳಷ್ಟು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಿದ್ದೀವಿ. ಸಾವಿರಾರು ಸಂಖ್ಯೆಯಲ್ಲಿ ಜನರನ್ನು ಕೂಡಿಸಿ ಮೆರವಣಿಗೆ ಮಾಡೋದ್ರ ಮುಖಾಂತರ, ಕುಂಭಗಳನ್ನು ತರೋದ್ರ ಮುಖಾಂತರ ಮಾಡ್ತಿದ್ದೀವಿ. ಈ ವರ್ಷ ನಮ್ಮ ಬಾಗಲಕೋಟೆ ಜಿಲ್ಲೆಯ ಆ, ಅತ್ಯಂತ ಹಿರಿಯ ರಾಜಕಾರಣಿಗಳು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದರು, ಬಾಗಲಕೋಟೆ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ವೈ ಮೇಟಿ ಸಾಹೇಬರು ಏನು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ವರ್ಷ ಈ ಜಯಂತಿಯನ್ನು ಅತ್ಯಂತ ಸರಳವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ತಾವೆಲ್ಲರೂ ಕೂಡ ಏನು ತೀರ್ಮಾನ ತಗೊಂಡಿದ್ರಿ, ಬಹಳ ಒಂದು ಒಳ್ಳೆಯ ನಿರ್ಣಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೀನಿ. ಬಹಳ ವರ್ಷದಿಂದ ನಮ್ಮ ಜಮಖಂಡಿಯ ಸಮಾಜದ ಒಂದು ಬೇಡಿಕೆ ಏನಪ್ಪಾ ಅಂತಂದ್ರೆ ಕನಕದಾಸರದ ಒಂದು ಸರ್ಕಲ್ ನಮ್ಮ ಜಮಖಂಡಿಯಲ್ಲಿ ಆಗಬೇಕು ಅಂತ ಹೇಳಿ ತಾವೆಲ್ಲರೂ ಕೂಡ ಹಿಂದೆ ಸಿದ್ದು ನ್ಯಾಮಗೌಡರು ಶಾಸಕರಿದ್ದಂಥ ಸಂದರ್ಭದೊಳಗೆ ತಾವೇನು ಮನವಿ ಮಾಡ್ಕೊಂಡಿದ್ರಿ, ಅವರು ಶಾಸಕರಿದ್ದಂಥ ಸಂದರ್ಭದೊಳಗೆ ಜಮಖಂಡಿ ನಗರಸಭೆಯಲ್ಲಿ ಒಂದು ರೆಸಲ್ಯೂಷನ್ ಅನ್ನ ಪಾಸ್ ಮಾಡಿ ಈಗೇನು ನಮ್ಮ ಎಸ್ ಆರ್ ಐ ಕ್ಲಬ್ ಅದ, ಅಲ್ಲಿ ಕನಕದಾಸರ ಒಂದು ಸರ್ಕಲ್ ನಿರ್ಮಾಣ ಮಾಡಲಿಕ್ಕೆ ಅವತ್ತಿನ ದಿನ ಅವರು ಆ, ರೆಸಲ್ಯೂಷನ್ ಪಾಸ್ ಮಾಡಿ ಹೋಗಿರುವಂಥದ್ದು. ಕೆಲವು ದಿವಸಗಳ ಹಿಂದೆ ನಾವು ಮತ್ತು ಅನೇಕ ಜನ ಸಮಾಜದ ಹಿರಿಯರೆಲ್ಲ ಸೇರಿ ನಾವೆಲ್ಲ ಸಂಬಂಧಪಟ್ಟಂಥ ಸಚಿವರುಗಳ ಜೊತೆ ಚರ್ಚೆ ಮಾಡಿದಾಗ, ಇಲ್ಲ, ನೀವು ಸರ್ಕಲ್ ನಿರ್ಮಾಣ ಮಾಡಿರಿ, ಅದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ದಂಗೆ ನಾವು ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ ಅಂತ ಹೇಳಿ ಮಾನ್ಯ ಸಚಿವರುಗಳು ಕೂಡ ಮಾತನ್ನು ಕೊಟ್ಟಿರೋದ್ರಿಂದ ಈಗಾಗಲೇ ಸಮಾಜದ ಜೊತೆ, ಸಮಾಜದ ಹಿರಿಯರ ಜೊತೆ ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಬಹುಶಃ ನನಗನ್ಸ್ತದ ಅತಿ ಶೀಘ್ರದಲ್ಲಿ ಆ ಸರ್ಕಲ್ ನಿರ್ಮಾಣ ಕಾರ್ಯ ಪ್ರಾರಂಭ ಆಗ್ತೈತಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಐದುನೂರ ಮೂವತ್ತೆಂಟನೆಯ ಜಯಂತ್ಯೋತ್ಸವದಲ್ಲಿ ನನಗೂ ಕೂಡ ಭಾಗವಹಿಸಲಿಕ್ಕೆ.